ಊಟ ಮಾಡಿದಾಗೆಲ್ಲ ಗ್ಯಾಸ್ಟ್ರಿಕ್ಕು.
ಗ್ಯಾಸ್ಟ್ರಿಕ್ ಈಗ ನೋವಿಲ್ಲ,
ಈಗ ನೋವು ಬರಲ್ಲ, ಉಬ್ಬು ಉಬ್ಬು ಥರ.
ಹೊಟ್ಟೆ ಉಬ್ತದ? ಉಬ್ತ. ಎಷ್ಟು ಸಮಯದಿಂದ ಇದು?
ನನಗೆ ಶುಗರ್ ಇದೆ.
ಹಾ, ಎಷ್ಟು ಸಮಯದಿಂದ ಇದು?
ಸಮಯ ಈಗೊಂದು ಒಂದು ವರ್ಷದಿಂದಲೂ.
ಎಷ್ಟು, ಎಲ್ಲಿಂದ ಬಂದದ್ದು ನೀವು?
ಶನಿವಾರ ಸಂತೆ, ಮಡಿಕೇರಿ.
ಮಡಿಕೇರಿ. ಓಕೆ, ಕೈ ಹಿಡಿಯಲ್ಲಿ. ತಂದೆ ದೇವರೇ, ಯೇಸುವಿನ ನಾಮದಲ್ಲಿ ಪವಿತ್ರಾತ್ಮನ ಸಹಾಯದೊಂದಿಗೆ ಕರ್ತ ನಿನ್ನ ಪಾದ ಪೀಠಕ್ಕೆ ಬಂದಿದ್ದೇನೆ. ಈ ಸಹೋದರಿಯ ಆರೋಗ್ಯಕ್ಕಾಗಿ ಪ್ರಾರ್ಥಿಸುತ್ತಾನೆ. ಹೊಟ್ಟೆಯನ್ನು ಉಬ್ಬಿಸುವಂತ, ಗ್ಯಾಸ್ ಆಗಿ ಮಾಡುವ, ಗ್ಯಾಸ್ ಉತ್ಪತ್ತಿ ಮಾಡುವಂತ ರೋಗಾತ್ಮ ಶಕ್ತಿಯನ್ನು ಇವರ ಶರೀರದಿಂದ ಹೊರದಬ್ಬುತ್ತಾ ಇದ್ದಾನೆ. ಬಿಟ್ಟೋಗೆಂದು ಅಪ್ಪಣೆ ಕೊಡ್ತಾನೆ. Out in the name of Jesus. ಶರೀರದಲ್ಲಿ ರೋಗ ಉತ್ಪತ್ತಿ ಮಾಡುವಂತ ರೋಗಾತ್ಮ ಶಕ್ತಿ ಇವರ ಶರೀರ ಬಿಟ್ಟು ಹೋಗಲಿ, ಈಗಲೇ ಫ್ರೀ ಆಗಲಿ, ಫ್ರೀ ಆಗಲಿ, ಎಕ್ಸ್ಪೋಸ್ ಆಗಿ ಬಿಟ್ಟು ಹೋಗು. ಅಡಗಿ ಕೂತಿರುವ ದೈವಿಕವಲ್ಲದ ಯಾವುದಿದ್ರೆ ಇವರ ಶರೀರದಲ್ಲಿ ಅದು ಎಕ್ಸ್ಪೋಸ್ ಆಗಿ ಬಿಟ್ಟು ಹೋಗಲಿ, ಎಕ್ಸ್ಪೋಸ್ ಆಗಿ ಬಿಟ್ಟು ಹೋಗಲಿ. ದೈವಿಕವಲ್ಲದ ಯಾವ್ದು ಇರುವುದಾದ್ರೆ, ರೋಗಾತ್ಮ ಶಕ್ತಿ ಇರುವುದಾದ್ರೆ ಎಕ್ಸ್ಪೋಸ್ ಆಗಿ ಬಿಟ್ಟು ಹೋಗಲಿ, ಎಕ್ಸ್ಪೋಸ್ ಆಗಿ ಬಿಟ್ಟು ಹೋಗಲಿ. ರಮಕ ಶೆಕೆ ರಿಮನ ರೋಂದೋ ಲಿಮ ಸೆಂದಲಿಬ. ಫ್ರೀ ಆಗಲಿ, ಹೊಟ್ಟೆ ಫ್ರೀ ಆಗಲಿ, ಹೊಟ್ಟೆ ಫ್ರೀ ಆಗಲಿ, ಹೊಟ್ಟೆ ಫ್ರೀ ಆಗಲಿ. In the name of Jesus freedom release ಮಾಡ್ತಾ ಇದ್ದಾನೆ. ಹೊಟ್ಟೆ ನಾರ್ಮಲ್ ಸ್ಥಿತಿಗೆ ಬರಲಿ, ಹೊಟ್ಟೆ ನಾರ್ಮಲ್ ಸ್ಥಿತಿಗೆ ಬರಲಿ, ಹೊಟ್ಟೆ ನಾರ್ಮಲ್ ಸ್ಥಿತಿಗೆ ಬರಲಿ, ಹೊಟ್ಟೆ ನಾರ್ಮಲ್ ಸ್ಥಿತಿಗೆ ಬರಲಿ. In the name of Jesus. ಯೇಸು ನಾಮದಲ್ಲಿ ಕಟ್ಟಳಿಡ್ತಾನೆ. ಹೊಟ್ಟೆ ಮೇಲೆ ಸೌಖ್ಯ ರಿಲೀಸ್ ಮಾಡ್ತಾ ಇದ್ದಾನೆ. ನೇಮ್ ಆಫ್ ಜೀಸಸ್. ಕ್ಷಣದಿಂದ ಆ ಯಾವುದೇ ರೀತಿಯ ಆ ನೋವುಗಳು, ಆ ವೇದನೆಗಳು, ಆ ಗ್ಯಾಸ್ಟ್ರಿಕ್ಗಳು ಇರಕ್ಕೂಡದು. ನಾರ್ಮಲ್ ಸ್ಥಿತಿಗೆ ಬರಲಿ, ಹೊಟ್ಟೆ ನಾರ್ಮಲ್ ಸ್ಥಿತಿಗೆ ಬರಲಿ, ನಾರ್ಮಲ್ ಆಗಲಿ, ಹೊಟ್ಟೆ ನಾರ್ಮಲ್ ಆಗಲಿ. ಯೇಸು ನಾಮದಲ್ಲಿ ಹೊಟ್ಟೆ ನಾರ್ಮಲ್ ಆಗಲಿ, ಫ್ರೀ ಆಗಲಿ, ಆ ಗ್ಯಾಸ್ ಎಲ್ಲ ಬಿಟ್ಟು ಹೋಗಲಿ right now in the name of Jesus. ರೋಗಾತ್ಮ ಶಕ್ತಿಗೆ ಅಪ್ಪಣೆ ಕೊಡ್ತಾ ಇದ್ದಾನೆ ಬಿಟ್ಟು ಹೋಗ್ಲಿಕ್ಕೆ. ಯೇಸು ಕ್ರಿಸ್ತನ ಬಾಸುಂಡೆಗಳ ಮೂಲಕ ಈ ತಾಯಿಗೆ ಗುಣವಾಯಿತು. ಯೇಸು ಕ್ರಿಸ್ತನ ಬಾಸುಂಡೆಗಳ ಮೂಲಕ ತಾಯಿ ಗುಣವಾಯಿತು. ಈ ಕ್ಷಣದಿಂದ ಆ ವೇದನೆ ಇರಕೂಡದು, ಆ ಸಮಸ್ಯೆ ಇರಕೂಡದು. ಯೇಸುನ ನಾಮದಲ್ಲಿ, ಯೇಸುನ ನಾಮದಲ್ಲಿ, ನೇಮ್ ಆಫ್ Jesus. ಆಮೇನ್. ಓಕೆ ಅಮ್ಮ, ಈಗ ಈಗ ಅನ್ನಿಸ್ತಾ ಉಂಟು?
ಈಗ ನಾರ್ಮಲ್ ಆದಂಗೆ ಆಗುತ್ತೆ.
ಫ್ರೀ ಆಯ್ತಾ?
ಫ್ರೀ ಆಯಿತು.
Okay okay.
Praise Lord.
Praise Lord.
ನಿಮ್ಮದು ಹೆಸರೇನು?
ನಮ್ಮದು Vinoda ಅಂತ.
ನೀವು ಎಲ್ಲಿಂದ ಬಂದದ್ದು?
ನಾವು ಮಡಿಕೇರಿಯಿಂದ.
ನಿಮಗೆ ಏನು ಸಮಸ್ಯೆ ಇತ್ತು?
ನಮಗೆ ಅದೇ ನನ್ನ ಹೊಟ್ಟೆ ಭಾಗದಲ್ಲಿ ನನಗೆ ಗ್ಯಾಸ್ಟ್ರಿಕ್ಕಾಗಿ ಜೀರ್ಣನೇ ಆಗ್ತಾಯಿರಲಿಲ್ಲ. ಇವಾಗ ನನಗೆ ಆ ಹೊಟ್ಟೆ ಒಂಥರ ಉಬ್ಬಿದಂಗೆ ಉಬ್ಬಿದಂಗೆ ಆಗೋದು. ಇವಾಗ ಪ್ರಾರ್ಥನೆ ಮಾಡಿದಾಗ ಅದು ಕಡಿಮೆ ಆಯಿತು.
ಎಷ್ಟು ಸಮಯದಿಂದ ಇತ್ತು ಈ ಸಮಸ್ಯೆ?
ಸಮಸ್ಯೆ ಒಂದು ಆರು ತಿಂಗಳಿಂದಲೂ ಮುಂಚೆಯಿಂದಲೂ ಇತ್ತು.
ಮದ್ದು ಎಲ್ಲ ಮಾಡಿದ್ದೀರಾ ಎಲ್ಲಿಯಾದರೂ?
ಅದಕ್ಕೆ ಮಾತ್ರೆಗಳನ್ನ ತಗೊಳ್ತಾ ಇದ್ದೆ, ಆದರೂ ಅದೇನು ಕಡಿಮೆ ಆಗ್ತಾ ಇರಲಿಲ್ಲ. ತಾತ್ಕಾಲಿಕ ಕಡಿಮೆ ಆಗ್ತಾಯಿತ್ತು. ಇವಾಗ ಪರವಾಗಿಲ್ಲ,
ಈಗ ಸಂಪೂರ್ಣ ಗುಣ ಆಗಿದೆಯಾ?
ಆಗಿದೆ, ಗುಣ ಆಗಿದೆ ಇವಾಗ.